ವೀರಶೈವ ಮಹಾಸಭೆಯ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಏಕತಾ ಸಮಾವೇಶಕ್ಕೆ ನಾನು ಭಾಗವಹಿಸಿದ್ದೆ. ತಮಗೆ ಮೊದಲನೇ ಕ್ವಶನ್ ಏನಪ್ಪಾ ಅಂದ್ರೆ, ವೀರಶೈವರು ಲಿಂಗಾಯತರನ್ನ ಅಪ್ಕೊಂತಾರೆ, ಲಿಂಗಾಯತರು ಯಾಕೆ ವೀರಶೈವರನ್ನ ಅಪ್ಕೊಳೋದಿಲ್ಲ? ಇವಾಗ ನೋಡಿ, ಅದಕ್ಕೆ ಎಕ್ಸಾಂಪಲ್ ಕೊಡ್ತೀನಿ. ಪಂಚಪೀಠಾಧೀಶ್ವರರು
ಪ್ರಶ್ನೆ ಹೇಳುವ ಮೂಲಕ ಲಿಂಗಾಯತರು ಅಂತ ಬೇರೆ ಇದ್ದಾರೆ, ವೀರಶೈವರು ಅಂತ ಬೇರೆ ಇದ್ದಾರೆ ಅನ್ನೋದನ್ನ ತಾವು ಹೇಳ್ದಂಗಾಯ್ತು.
100%. ಹೌದೌದು, 100%. ನಾವ್ ಹೇಳ್ತೀವಿ ಎರಡು ಒಂದೇ ಅಂತ ಹೇಳ್ತೀವಿ ನಾವು.
ಬೇರೆ ಬೇರೆ.
ಜಗದ್ಗುರುಗಳು ಹೇಳ್ತಾರೆ, ರಾಜಕಾರಣಿಗಳು ಹೇಳ್ತಾರೆ. ಈಗ ಗುರುಗಳು ಹೇಳಿದ್ರು ಯಾರೋ ಒಬ್ರು ವ್ಯಕ್ತಿ ಹಿಂದೆ ಇದೆ, ಹಿಡನ್ ಅಜೆಂಡಾ ಇದೆ ಅಂತ. ದಯಮಾಡಿ ತಾವು ಸಮಾಜಕ್ಕೆ ಗೊತ್ತಾಗಬೇಕು, ಅವರ ಹೆಸರುಗಳನ್ನ ಗುರುಗಳು ಹೇಳ್ಬೇಕು.
ಇಲ್ಲಿ ಕೇಳ್ರಿ, ಇವರು ಅವ್ರನ್ನ ಒಪ್ಕೊಂತಾರ, ಅವ್ರು ಇವ್ರನ್ನ ಒಪ್ಕೊಳ್ಳೋದಿಲ್ಲ ಅಂತ ಒಂದು ಮಾತು ಹೇಳಿದ್ರಿ ನೀವು, ಅದು ತಪ್ಪು.
ಹೌದು.
ಯಾಕಂತಂದ್ರೆ ನಿನ್ನೆ ಹುಬ್ಬಳ್ಳಿ ಒಳಗ ಒಂದಿಬ್ರು ಬಂದಿದ್ರು. ನಾವು ಲಿಂಗಾಯತರು ವೀರಶೈವದ ಕಡೆಗೆ ಹೋಗಬಾರ್ದು ಅಂತ ಒಂದು ಘೋಷಣೆ ಆಗಿತ್ತಲ್ಲ, ಅವರು ಇನ್ನೊಬ್ರು ವೀರಶೈವರು ಇಬ್ರು ಸೇರಿ ಬಿಲ್ಡರ್ ಅದಾರ ಅವರು. ಆ ಗ್ರೂಪ್ ಹೆಸರು ಹೇಳಲ್ಲ ನಾನು, ಬಿಲ್ಡರ್ ಅದಾರ ಬಹಳ ದೊಡ್ಡ.
ಬಿಸ್ನೆಸ್ ಬಂದ್ರೆ ಅಪ್ಕೊಳ್ತಾರ ಧರ್ಮ.
ಇಲ್ಲ ಇಲ್ಲ ತಡ್ರಿ. ಅಂದ್ರೆ ನಾನು ಹೇಳ್ತಾ ಇರೋದು, ನಮ್ಮ ಸಮಾಜ ಲಿಂಗಾಯತ ಸಮಾಜ ಒಬ್ಬ ಮನುಷ್ಯ, ನಮ್ಮ ಸಮಾಜ ವೀರಶೈವ ಸಮಾಜ ಅಂತೇಳಿ ಹೇಳ್ಕೊಳ್ತಕ್ಕಂಥವ್ರು ಇಬ್ರು ಸೇರಿ ಬಿಸ್ನೆಸ್ ಮಾಡ್ಯಾರ. ಹೆಂಗೋ ಅಗಲ್ತಿರೋ ಕೂಡ್ಕೊಂಡು ಹೋಗ್ತೀರಿ, ಎಲ್ಲಿದ್ರಿ ಏನ್ ನಾವ್ ಅದನ್ನ ತಗೊಂಡು ಎಲ್ಲಿ ಮಾಡಕ್ ಹೋಗೋನು, ಮಸ್ತ್ ಬಿಸ್ನೆಸ್ ನಡ್ದೈತಿ ನಮ್ದು ಅಂದ್ರು. ಅಂದ್ರೆ ಜನಸಾಮಾನ್ಯರಲ್ಲಿ ವೀರಶೈವ ಲಿಂಗಾಯತದ ತಾರತಮ್ಯ ಇಲ್ಲ. ಅವ್ರು ನಿರಂತರ ಎಲ್ಲರೂ ಕೂಡಿಕೊಂಡು ಬಾಳ್ವೆ ಮಾಡ್ಬೇಕಾಗೈತಿ. ಇವ್ರೇನು ಬಹಳ ಬುದ್ಧಿಜೀವಿಗಳನ್ನವ್ರೇನು ಮೊಬೈಲ್ನಾಗ ಟಿವಿಯಾಗ ಬರಾಕತ್ತಾರಲ್ಲ ಪೇಪರ್ನಾಗ, ಇವ್ರ ಗದ್ದಲನೇ ಹೊರತಾಗಿದ್ದು ಸಮಾಜದ ಗದ್ದಲಲ್ಲ.
ಮೋಹನ್ ಕುಮಾರ್.